ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ತಲೆ ಒಟ್ಟಿಗೆ ಮನೆ ಮದ್ದು ಮಾಡ್ಕೊಳ್ತಾ ಇದ್ದೀನಿ. ಸೊ 5ರಿಂದ 6 ಸ್ಪೂನಷ್ಟು ಮೆಂತ್ಯನ ನಾನು 4 ದಿನದ ಹಿಂದೆಯೇ ನೆನೆಸಿಟ್ಟಿದ್ದೆ. ಪ್ರತಿದಿನ ಅಥವಾ 2 ದಿನಕ್ಕೆ ಒಂದ್ಸರಿ ನೀರು ಚೇಂಜ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ಸ್ಮೆಲ್ ಬರುತ್ತೆ ಮೆಂತ್ಯ. ಮೆಂತ್ಯ ನೆನೆಸಿಟ್ಟಿದ್ದ ನೀರನ್ನ ನಾವು ಚೆಲ್ಲೋದೇನೂ ಬೇಡ, ಅದನ್ನು ಬೇಕಾದ್ರೆ ಕಡಲೆ ಹಿಟ್ಟಲ್ಲಿ ನೆನೆಸಿ ಮುಖಕ್ಕೆ ಹಾಕೋಬೋದು. ಮುಖ ಬ್ರೈಟ್ ಮತ್ತು ಸ್ಮೂತ್, ಅದ್ರ ಜೊತೆಗೆ ಕಪ್ಪು ಕಲೆಗಳು ಕಡಿಮೆ ಆಗುತ್ತೆ ಮುಖಕ್ಕೆ ಹಾಕಿದಾಗ. ಇದಕ್ಕೆ ನಾನು ಒಂದು 5ರಿಂದ 6ರಷ್ಟು ಕರಿಬೇವು ಎಲೆ ಹಾಕೋತಾ ಇದ್ದೀನಿ ಮತ್ತು 2ರಿಂದ 3 ಬೀಟ್ರೂಟ್ ಪೀಸ್ ಜೊತೆಗೆ 2ರಿಂದ 3 ಚಮಚದಷ್ಟು ಮೊಸರು ಕೂಡ ಹಾಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಇಷ್ಟು ಸಾಮಾನು ಹಾಕಿ ರುಬ್ಕೊಳ್ತೀವಿ. ರುಬ್ಕೊಂಡ ನಂತರ ನಾನು 2ರಿಂದ 3 ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ತೀನಿ. ಅರಿಶಿನ ಯಾಕಂತ ಅಂದರೆ ತಲೆಯಲ್ಲಿರೋ ಡೆಡ್ ಸೆಲ್ಸ್ ಮತ್ತು ಬ್ಯಾಕ್ಟೀರಿಯಾನ ಅರಿಶಿನ ತೆಗೆದಾಕತ್ತೆ. ಸೊ ಆಮೇಲೆ ಕೊಬ್ಬರಿ ಎಣ್ಣೆ ಕೂಡ ಹಾಕ್ತೀನಿ. ಯಾಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಅಂತ ಅಂದರೆ, ಮೆಂತ್ಯ ಒಂದು ದಿನ ಅಥವಾ 2 ದಿನ ನೆನೆಸಿಟ್ಟಾಗ ಪೂರ್ತಿ ಫೈನಾಗಿ ಅದು ನುಣ್ಣಗೆ ನಿಮಗೆ ರುಬ್ಬಿದಾಗ ನುಣ್ಣಗೆ ಸಿಗಲ್ಲ, ಒಂದು ಸ್ವಲ್ಪ ಸ್ವಲ್ಪ ರೆಸಿಡ್ಯೂ ಥರ ಸಿಗುತ್ತೆ, ಪೂರ್ತಿ ಚೂರಾಗಲ್ಲ. ಆವಾಗ ಅದನ್ನು ನಾವು ತಲೆಗೆ ಹಾಕೊಂಡಾಗ ಎಷ್ಟೊಂದು ಜನ ತಲೆಯಲ್ಲಿ ಅದು ಉಳ್ಕೊಳ್ಳುತ್ತೆ. ಒಂದು 2ರಿಂದ 3 ಗಂಟೆ ನೀವೇನಾದ್ರು ಕೆಲಸ ಮಾಡ್ತಾ ಆಮೇಲೆ ಹೋಗಿ ಸ್ನಾನ ಮಾಡ್ತೀರ, ಅದು ಚೆನ್ನಾಗಿ ಹಿಡೀಲಿ ಅಂತ, ಅಷ್ಟರಲ್ಲಿ ಅದು ತಲೆಯಲ್ಲಿ ಅಂಟ್ಕೊಂಡಿರುತ್ತೆ, ಗಟ್ಟಿಯಾಗಿರುತ್ತೆ. ಆಮೇಲೆ ನೀವು ಸ್ನಾನ ಮಾಡಿದ ಮೇಲೂ ತಲೆನ ನೀಟಾಗಿ ಜಾಲ್ಸಿದ ಮೇಲೂ ಅದು ತಲೆಯಲ್ಲಿ ಉಳ್ಕೊಂಡಿರುತ್ತೆ ಮೆಂತ್ಯ. ಆಮೇಲೆ 2-3 ದಿನ ತಲೆಯೆಲ್ಲ ಬಾಚಿ ಎಲ್ಲ ಆದಮೇಲೆ ಅದು ಕ್ಲೀನಾಗಿ ಕ್ಲಿಯರ್ ಆಗುತ್ತೆ. ಆ ಥರ ಎಲ್ಲ ಆಗಲ್ಲ. ನಾವು ಕೊಬ್ಬರಿ ಎಣ್ಣೆ ಹಾಕಿದ್ರೆ ನೀಟಾಗಿ ಸ್ನಾನ ಮಾಡ್ಕೊಂಡು ಹೊರಗಡೆ ಬರೋ ಅಷ್ಟರಲ್ಲೇ ಅದು ಎಲ್ಲ ಕ್ಲಿಯರಾಗಿ ಹೊರ್ಟೋಗ್ಬಿಡತ್ತೆ. ಮತ್ತು ಸಾಫ್ಟಾಗಿ ಅದು, ಯಾಕಂದರೆ ಜಾರ್ಕೊಳ್ಳುತ್ತೆ, ಎಣ್ಣೆ ಹಾಕೊಳ್ಳೋದ್ರಿಂದ ಜಾರ್ಕೊಂಡು ಹೊರ್ಟೋಗ್ಬಿಡುತ್ತೆ, ನಮಗೇನೂ ಪ್ರಾಬ್ಲಮ್ ಆಗಲ್ಲ. ಸೊ ಇದನ್ನು ನಾವು ಮಾಡ್ಕೋಬೋದು ವಾರಕ್ಕೊಂದ್ಸರಿ ಅಥವಾ ನಮ್ಗೆ ಫ್ರೀ ಆದಾಗ 15 ದಿನಕ್ಕೆ ಒಂದ್ಸರಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಪ್ರತಿದಿನ ಒಂದು 10-10 ನಿಮಿಷ ಬೆಳಗ್ಗೆ ಸಾಯಂಕಾಲ ತಲೆ ಕೂದಲನ್ನ ಬಾಚೋದು, ಮತ್ತು ವಾರದಲ್ಲಿ ಒಂದು 3 ಸರಿನಾರು ತಲೆ ಸ್ನಾನ ಮಾಡೋದು. ಅದ್ರ ಜೊತೆಗೆ ಒಂದು 3 ದಿನನಾರು ಅಟ್ಲೀಸ್ಟ್ ಒಂದು 2 ದಿನನಾರು ತಲೆಯಲ್ಲಿ ಎಣ್ಣೆ ಇದ್ದರೆ ತುಂಬ ಒಳ್ಳೆಯದು. ಇದನ್ನು ಹಾಕೊಂಡ್ಮೇಲೆ ತಲೆ ತಂಪಂತ ಅನಿಸ್ತಾ ಇತ್ತು ನನಗೆ. ಬಿಸಿಲಿಗೂ ಅದಕ್ಕೂ ಸಾಕಾಗೋಗಿತ್ತು. ಮೈಸೂರಲ್ಲಿ ಇಷ್ಟು ಸೆಕೆ ಬಿಸಿಲು ಈ ಸರಿ. ಸೊ ತಂಪು ಅನಿಸುತ್ತೆ. ಆಮೇಲೆ ಒಂದು 2ರಿಂದ 3 ಅವರ್ ಆದಮೇಲೆ ಸ್ನಾನ ಮಾಡ್ಬೋದು.